Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ನೋಡ್ರಿ ಸಂಡೇ, ಭೀಮನ ಅಮಾವಾಸ್ಯೆ, ಐತಾರ ಅಮಾವಾಸ್ಯೆ ನೋಡ್ರಿ ಫ್ರೆಂಡ್ಸ. ಭೀಮನ ಅಮಾವಾಸ್ಯೆ ಅದ ಇವತ್ತು. ಭಾಳ ಸ್ಪೆಷಲ್ ರೀ, ಯಾಕಂದ್ರೆ ಗಂಡನ ಪೂಜೆ ಮಾಡ್ತಿರ್ತಾರೆ ನೋಡ್ರಿ. ಹಂಗಾಗಿ ಇವತ್ತು ದೇವ್ರಿಗೆ ಸ್ಪೆಷಲ್ ಹೂವು ಗಿವ ತಂದು ಪೂಜೆ ಮಾಡಿ ನೋಡಿರಿ ಫ್ರೆಂಡ್ಸ. ಪೂಜೆ ಹೆಂಗಂತ ಕಮೆಂಟ್ ಹಾಕ್ರಿ. ಹಾಗೆ ದುಕಾನ್ ಪೂಜೆನೂ ಮಾಡೀನಿ ರೀ. ಮತ್ತು ಅಮಾವಾಸ್ಯೆ ಇತ್ತಲ್ರಿ, ಹಾಗಾಗಿ ದುಕಾನ್ ಪೂಜೆನೂ ಮಾಡ್ಬೇಕಂತ ಹೇಳಿ ದುಕಾನ್ ಪೂಜೆ ಮಾಡಿದ್ರೆ ಹೊಸ್ರು ಪೂಜೆ ಗೀಜೆ ಎಲ್ಲ ಆಗ್ಯದ ನೋಡಿರಿ ಫ್ರೆಂಡ್ಸ್. ಈಗ ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ ನಾನು. ಪೂಜೆ ಆಗ್ಯದ ಈಗ.
ಫ್ರೆಂಡ್ಸ್, ಇವತ್ತ ಭೀಮನ ಅಮಾವಾಸ್ಯೆ ಅದ ನೋಡ್ರಿ, ಐತಾರ ಅಮಾವಾಸ್ಯೆ. ಅದಕ್ಕೆ ನಾವು ದೇವ್ರಿಗೆ ಹೊಂಟೀವಿ. ಇಲ್ರಿ ಅಂದ್ರ ಹೋದ ಅಮಾವಾಸ್ಯೆ, ಈ ಅಮಾವಾಸ್ಯೆ ಅಂದ್ರ ಇದು ಆಷಾಢ ಅಲ್ರಿ, ಆಷಾಢ ಅಮಾವಾಸ್ಯೆ ಒಳಗ ಇಲ್ಲ ಇಲ್ರಿ, ಈಗ ಹೋಗಿದ್ರಿ. ಆಷಾಢ ಅಮಾವಾಸ್ಯೆಗೆ ನಾವು ಇಲ್ಲಿ ಪೋಷಮ ಮಾಡ್ತಾರೆ ಇಲ್ಲಿ ಮಂದಿ. ನಾವು ಲಕ್ಷ್ಮಿಗೆ ಮೊಸರ ಬಾನ ನೈವೇದ್ಯ ಕೊಡ್ತಿದ್ದೇವೆ ರೀ. ಆ ಟೈಮ್ ಸಿಕ್ಕಿಲ್ರಿ ಒಟ್ಟ ನಮಗೆ ಆಷಾಢದಾಗ ನೈವೇದ್ಯ ಕೊಡಕ್ಕೆ. ಅದಕ್ಕೆ ಲಾಸ್ಟ್ ನಿನ್ನೆ ಐತ್ರಿ. ಇವತ್ತು ಅದ್ರಾಗ ಐತಾರ ಅಮಾವಾಸ್ಯೆ ಬೇರೆ. ಇವತ್ತು ಕೊಟ್ರತಂತೇಳಿ ಮೊಸರ ಬಾನ ಕೊಡ್ಲಿಕ್ಕೆ ಹೊಂಟೇವ್ರಿ ಲಕ್ಷ್ಮೀ ದೇವರಿಗೆ. ಶ್ರೀ ಲಕ್ಷ್ಮಿ ಅಂತೇಳ್ರಿ ಹಾಸ್ಪಿಟಲ್ ಅದ ಇಲ್ಲಿ, ಸರ್ಕಾರ ದವಾಖಾನೆ. ಅಲ್ಲಿ ಮೊದ್ಲು ಅಲ್ಲೇ ಕೊಟ್ಟು ಬರ್ತಿದ್ದೇವೆ. ಇಲ್ಲಿ ಕೊಡಮ್ರಿ. ಹ್ಞೂ, ಅಲ್ಲಿ ಕೊಟ್ಟು ಬಂದೆ ಇಲ್ಲಿ ಕೊಡ್ತೀವಿ ರೀ. ಅದಕ್ಕೆ ಅಲ್ಲಿ ದೇವ್ರಿಗೆ ನೈವೇದ್ಯ ಕೊಡ್ಲಕ್ಕೆ ಹೊಂಟೀನಿ ರೀ, ಮೊಸರ ಬಾನ. ಬರ್ರಿ, ನಿಮ್ಗೆ ದರ್ಶನ ಮಾಡಿಸ್ತೀನಂತ. ಹಾಸ್ಪಿಟಲ್ ಅದರದು. ಅಲ್ಲಿ ಯಾರ್ಯಾರೆಲ್ಲ ಬರ್ತಾರ ಅವ್ರಿಗೆ ಆರಾಮಾಗಲಿ ಅಂತೇಳಿ ಕಟ್ಟ್ಯಾರೇನೋ ಗೊತ್ತಿಲ್ಲ ರೀ. ಬಟ್ ಗುಡಿ ಇಲ್ಲೇ ಬಂದು ನೈವೇದ್ಯ ಕೊಡ್ತಿರ್ತಾರೆಲ್ಲ. ಬರ್ರಿ, ದರ್ಶನ ಮಾಡಿಸ್ತೀನಿ ನಿಮ್ಗೆ.
ಫ್ರೆಂಡ್ಸ, ಇಲ್ಲಿ ನೋಡ್ರಿ, ದೇವ್ರ ಗುಡಿಗೆ ಎಂಟ್ರಿ ಕೊಟ್ಟಿದ್ದೆವು. ಇವತ್ತು ಅಮಾವಾಸ್ಯೆ ಇದ್ದಿದ್ರ ಸಲಿಂದ ಭಾಳ ಸ್ಪೆಷಲಾಗಿ ಪೂಜೆ ಮಾಡಿರ್ತಾರೆ ರೀ. ಯಾಕಂದ್ರೆ ಆಷಾಢ ಮುಗಿಲಿಕ್ಕೆ ಬತ್ತಲ್ರಿ ಫ್ರೆಂಡ್ಸ. ಯಾರ್ಯಾರು ಮಾಡೋರು ಪೋಷಮ ಮಾಡ್ತಾರೆ. ಪೋಷಮ ಅಂದ್ರೆ ನಮ್ಮದು ತೆಲುಗು ಮಂದಿ ಮಹಾರಾಷ್ಟ್ರದಾಗ ಅವರು ವೆರೈಟಿನೇ ಅವ್ರದ್ದು ಬೇರೆ ಇರ್ತದೆ, ಅವ್ರು ಬೇರೆ ಮಾಡ್ತಾರೆ ರೀ. ಬಟ್ ನಾವೇನಂದ್ರೆ ನಮ್ಮ ಅತ್ತೆ ಏನು ಮಾಡ್ಕೊಂಬಂದ್ರೆ ಅದೇ ಮಾಡ್ಕೊಂಡೇ ಬರ್ಬೇಕಲ್ರಿ. ಹಂಗಾಗಿ ನಾವು ನೋಡಿರಿ ಮೊಸರ ಬಾನ ನೈವೇದ್ಯ ಕೊಡ್ತೀವಿ. ಶ್ರೀಲಕ್ಷ್ಮಿ ಹೊಂಟಂಗೆ ಹೊಡಿತೀವಿ. ಹೊಂಟಿದೆ ನೋಡಿರಿ. ಯಜಮಾನ್ರು ಮೊಬೈಲ್ ಹಿಡ್ಕೊಂಡಿದ್ರು, ಅವರೇ ಮೊಬೈಲ್ ಹಿಡ್ಕೊಂಡ್ರು. ನಾವೆಲ್ಲರೂ ಮುಂದೆ ಹೊಂಟಿದ್ದೇವೆ ರೀ ನಡ್ಕೊತ. ಅಲ್ಲೇನು ಗುಡಿ ಕಾಣಿಸ್ಕೊತ ನೋಡ್ರಿ, ಅದೇ ಗುಡಿನೇ. ಇಲ್ಲಿ ಟೆಂಗದ ಮಾರಕ್ಕಿಟ್ರು. ನಾವು ಆಲ್ರೆಡಿ ಟೆಂಗ ಮನೆಯಿಂದ ತೊಗೊಂಡು ಬಂದಿದ್ದೇವೆ ರೀ ಫ್ರೆಂಡ್ಸ. ಇಲ್ಲಿ ಎಲ್ಲ ತುಟ್ಟು ಕೊಡ್ತಾರಂತೇಳಿ ಅಮಾವಾಸ್ಯೆ ಬೇರೆ ಇತ್ತಲ್ರಿ, ಮನ್ಯಾಗ ಒಡೆಯೋದು, ಗಾಡಿಗೆ ಒಡೆಯೋದು, ಹಾಗಾಗಿ ಗುಡಿನೂ ತೊಂದರೆ ಐತೆ ಅಂತೇಳಿ ತೊಗೊಂಬಂದು ಒಳಗೆ ಎಂಟ್ರಿ ಮಾಡತ್ತೀವಿ ನೋಡಿರಿ ಫ್ರೆಂಡ್ಸ. mahalaxmi temple ರೀ ಇದು. ಇದು ಎಲ್ಲಿ ಅಂದ್ರೆ ಏರಿಯಾ ಹೆಸ್ರು ಬಹುಶಃ ನಂಗೆ ನೆನಪಿಲ್ಲ. ಬಟ್ ಇದು ಸಿವಿಲ್ ಹಾಸ್ಪಿಟಲ್ ಅದ ರೀ ಇಲ್ಲಿ. ಅಂದ್ರೆ ಸರ್ಕಾರಿ, ಹ್ಯಾಂಗೆ ಒಂದೊಂದು ಊರಾಗ ಒಂದು ಸರ್ಕಾರಿ ಹಾಸ್ಪಿಟಲ್ ಇರ್ತದೆ ನೋಡಿರಿ. ಆ ಸರ್ಕಾರಿ ಹಾಸ್ಪಿಟಲ್ ಅದಾಗೆ ಅಂದ್ರೆ ಹಾಸ್ಪಿಟಲ್ಗೆ ಒಂದೊಂದು ಗುಡಿ ಇರ್ತದೆ ನೋಡಿರಿ ಫ್ರೆಂಡ್ಸ್. ಹಂಗೆ ಇದು mahalaxmi ಗುಡಿ ಅದ ರೀ ಇಲ್ಲಿ. ಅದಕ್ಕೆ ನೋಡಿರಿ ಅಮಾವಾಸ್ಯೆ ದಿವಸ ಎಷ್ಟು ಗರ್ದಿ ಇದೆ, ಸ್ಪೆಷಲ್ ಪೂಜಾ ಇತ್ತಂತ್ರಿ. ನಿಮಗೆ ಕಾಣಿಸ್ಕತ್ತಿರ್ಬೇಕು ದೇವ್ರಿಗೆ, ನೀವು ದರ್ಶನ ಮಾಡ್ಕೊರಿ. ನಾವು ದರ್ಶನ ಮಾಡ್ಕೊಂಡೆವು. ಕಂಪಲ್ಸರಿ ವರ್ಷ ವರ್ಷ ಆಷಾಢದಾಗ ಇಲ್ಲೇ ಬಂದು ನೈವೇದ್ಯ ಕೊಡೋದ್ರಿ ಲಕ್ಷ್ಮೀ ದೇವರಿಗೆ. ಇಲ್ಲಿ ನೋಡ್ರಿ ಈಗ ಕೊಟ್ಟು ನೋಡ್ರಿ, ನಾನು ಇಲ್ಲಿ ಮೊಸರ ಬಾನ ಕೊಟ್ಟಿನಿ. ಅವ್ರು ಒಳ್ಳೆ ನಮ್ಗೆ ಹೋಳ್ಗೆ ಅನ್ನ ಕೊಟ್ಟರು, ಪ್ರಸಾದ ಅಂತ ಹೇಳಿ ಕೊಟ್ಟರು ರೀ ಫ್ರೆಂಡ್ಸ್ ನಮ್ಗೆ. ಅದು ತೊಗೊಂಡು ಬಳಕ ಸುತ್ತ ಹಾಕಿದಾರೆ, ಒಂದು ಎರಡು ಸುತ್ತು ಹಾಕಿದೆವು ನಾವು, ನಮ್ಮ ಮಕ್ಕಳು, ಯಜಮಾನ್ರು ಎಲ್ಲ ಸುತ್ತ ಹಾಕಿದೆವು ನೋಡ್ರಿ. ಇಲ್ಲಿ ಲಿಂಗ ಅದ ಮ್ಯಾಗ ಸಣ್ಣದು, ಅದು ವಿಡಿಯೋ ಒಳಗೆ ಬಂದಿಲ್ಲ ರೀ. ಅಲ್ಲಿ ಗೋಡೆ ಒಳಗೆ ಒಂದು ಸ್ವಲ್ಪ ಸಣ್ಣದು ಲಿಂಗ ಅದ. ಸುತ್ತ ಹಾಕಿದೆವು ನೋಡ್ರಿ ಎಲ್ಲರೂ. ಈಗ ಸುತ್ತಾಕಿ ಇಲ್ಲೊಂದು ಕೆಳಗೆ ಒಂದೊಂದು ಅಂಬಾಬಾಯಿದೇನು ಯಾವುದೋ ದೇವ್ರು ಇದಾರೆ ಇಲ್ಲಿ. ಅಲ್ಲಿಷ್ಟು ದರ್ಶನ ಮಾಡಿದೆ. ಇಲ್ಲಿ ಟ್ಯಾಂಗ್ ಹೊಡ್ಲಿಕತ್ತೀವಿ ನೋಡ್ರಿ ಫ್ರೆಂಡ್ಸ. ಟ್ಯಾಂಗ್ ಹೊಡೆದು ನೀರು ಕುಡಿತೀವಿ. ಯಜಮಾನ್ರಿಗೆ ಅದೇ ಹೇಳ್ತಿದ್ರ, ಅವ್ರದ್ದು ಅಜ್ಜಿ ಇದ್ದಿದ್ದಿಲ್ಲ ಟ್ಯಾಂಗ್ ಹೊಡೆಯೋರು, ಅವ್ರು ಬಂದರು. ಹಂಗೆ ನಾವು ಟ್ಯಾಂಗ್ ಹೊಡೆದುಕೊಂಡು ಹೋದ್ರೈತಂತೇಳಿ ಟ್ಯಾಂಗ್ ಹೊಡ್ಕೊಂಡು ನೀರು ಕುಡ್ದೇವು ರೀ ಫ್ರೆಂಡ್ಸ. ನೋಡಿರಿ ಎಲ್ಲರೂ ಹೆಂಗೆ ನೀರು ಕುಡ್ಲಿಕತ್ತೀವಿ ಎಲ್ಲರೂ, ನಮಗೆ ಖುಷಿ ಐತ್ರಿ. ಅವಾಗೆ ಮರದಿತ್ತು ರೀ ನಾವು ಅಮಾವಾಸ್ಯೆ ಸ್ಟಾರ್ಟ್ ಆದ್ಮ್ಯಾಗೆ ಬರೋದಿತ್ತು, ಬರೋಕ್ಕಾಗಿದ್ದಿಲ್ಲ. ಅದಕ್ಕೆ ಈ ಅಮಾವಾಸ್ಯೆ ಬಂದಿದ್ದೇವೆ ರೀ. ಎಲ್ಲರೂ ಕುಂದ್ರಬೇಕಲ್ರಿ, ಹಂಗೇನು ಹೋಗ್ಬಾರ್ದು ಅಂತ ಹೇಳಿ ಕುಂತೆವು. ಆಮೇಲೆ ಇವ್ರಿಗೆ ಕ್ರೋಜರ ಕುಂದಿರ್ಸಕತ್ತೀವಿ ರೀ. ಇನ್ನೊಂದು ಏನಂತಂದ್ರೆ ಇಲ್ಲಿ ಹಾಸ್ಪಿಟಲ್ ಎದುರಂದ್ರೆ ದವಾಖಾನೆ ಮತ್ತು ಗುಡಿ ಅದ ನೋಡ್ರಿ. ಅಲ್ಲಿ ಎದುರ ಗೇಟ್ ಹೊರಗೆ ಅಂದ್ರೆ ಇಲ್ಲಿ ಹಾಸ್ಪಿಟಲ್ ಎದುರ ಗೇಟ್ ಹೊರಗೆ ನೋಡ್ರಿ ಫ್ರೆಂಡ್ಸ, ಈ ರೀತಿ ಇರ್ತಾರೆ. ಅಂದ್ರೆ ಯಾರೂ ಇರಲ್ಲ ಅವರಿಗೆ, ಊಟ ತಿಂಡಿ ಏನೂ ಇರಲ್ಲ ರೀ ಫ್ರೆಂಡ್ಸ. ಇಂಥವ್ರಿಗೆ ನೋಡಿ ನಂಗೆ ಮನ್ಸು ಜೀವ ತೆಳಗ ಮ್ಯಾಗ ಆಗ್ತದೆ ರೀ. ಏನು ಮಾಡ್ತೀರಿ ಫ್ರೆಂಡ್ಸ, ಅವಾಗವಾಗ ಬಂದ್ರೂ ಏನಾದರೂ ಕೊಡ್ತಿರ್ತೀವಿ ರೀ. ನಂಗೆ ನೋಡೋಕ್ಕಾಗಲ್ಲ ಹೀಗೆಲ್ಲ ಫ್ರೆಂಡ್ಸ್, ನೋಡಿ ನಂಗೆ ಕಣ್ಣ ನೀರು ಆರ್ತಾವ. ಅವ್ರು ಪ್ರಸಾದ ಕೊಟ್ಟಿದ್ರಲ್ಲ ರೀ, ಮತ್ತು ಇವ್ರಿಗೆ ನಾವು ತಿನ್ಲಿಲ್ಲ ರೀ, ಇವರಿಗೆ ಕೊಡ್ಬೇಕಂತ ಹೇಳಿ ಕೊಟ್ಟೇವು ರೀ. ಯಾವಾಗೂ ಒಂದೇ ಅಲ್ರಿ, ನಾವು ಒಂದು ಜರ ಮನ್ಯಾಗ ಎಕ್ಸ್ಟ್ರಾ ತಂದು ಕೊಡ್ತಿರ್ತೀವಿ ರೀ. ಇವ್ರು ಒಬ್ಬರೇ ಅಂತಲ್ಲ, ಭಾಳ ಜನ ಇರ್ತಾರೆ ಅಲ್ಲಿ. ಅಂದ್ರೆ ಇವ್ರು ಏನು ಕೂತಾರ ನೋಡ್ರಿ, ಆ ಸೈಡಿಗೆ ಭಾಳ ಜನ ಇರ್ತಾರೆ ರೀ. ಅವ್ರಿಗೆಲ್ಲರೂ ಕೊಡ್ತೀನಿ ರೀ. ದೇವ್ರು ಇಂಥವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ನೋಡಿರಿ ನಾನು. ಮೇನ್ ಅಂಥವ್ರಿಗೆಲ್ಲ ಒಳ್ಳೇದು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ನಮಗೇನೆಲ್ಲ ಅದ ರೀ ಸದ್ಯಕ್ಕೆ, ದುಡಿತೀವಿ ತಿಂತಿರ್ತೀವಿ. ಬಟ್ ಅಂಥವ್ರಿಗೆ ಏನೂ ಇಲ್ಲದೆ ಇರೋರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ರೀ. ಅಲ್ಲಿ ಆ ದೇವ್ರಿಗೆ ನೈವೇದ್ಯ ಕೊಟ್ಟಾರೆ ಫ್ರೆಂಡ್ಸ. ಇಲ್ಲಿ ಮರಗಮ್ಮ ದೇವಿ ಅಂತಾರೆ ರೀ. ಇಲ್ಲಿ ಗೋಡೆಯಾಗೆಲ್ಲಾರ ನೋಡ್ರಿ. ಮತ್ತು ಈ ದೇವ್ರಿಗೂ ನೈವೇದ್ಯ ಕೊಡ್ಲಿಕತ್ತೀವಿ. ನೈವೇದ್ಯ ಕೊಟ್ಟು ಮನೆಗೆ ಹೋಗ್ತೀವಿ ರೀ. ಕಂಪಲ್ಸರಿ ಎರಡು ದೇವ್ರ ನೈವೇದ್ಯ ಕೊಡ್ತೀವಿ ರೀ ಇಲ್ಲಿ ನಾವು.
How are you? ಹೆಂಗಿದ್ರಿ ಎಲ್ಲರೂ?
ಫ್ರೆಂಡ್ಸ್, ಹೆಂಗೆ ಕಾಣತ್ತೀನಿ ನೋಡ್ರಿ.
ಚೆನ್ನಾಗಿದ್ರಿ?
ಇವತ್ತ ಭೀಮನ ಅಮಾವಾಸ್ಯದಲ್ರಿ, ಯಜಮಾನ್ರದ್ದು ಪೂಜೆ ಮಾಡ್ಬೇಕ್ರಿ ಇವತ್ತ. ನಂಗೆ ಫಸ್ಟ್ ಟೈಮ್ ಸಿಕ್ಕಾರ ಅವರು. ಜಾಸ್ತಿ ಟ್ರಿಪ್ಗೆ ಹೋಗ್ತೀರಿ ಈಗ ಈಗ ಅಲ್ರಿ. ನಾನು 10 ವರ್ಷನಾಗ ಇದು ಎರಡನೇ ಸಲ ಏನು ಮೂರನೇ ಸಲ ಇರ್ಬೇಕ್ರಿ ಅಷ್ಟೇ ನಾವು ಪೂಜೆ ಮಾಡತ್ತಿದ್ದು. ಯಾಕಂದ್ರೆ ಜಾಸ್ತಿ ಟ್ರಿಪ್ಗೆ ಹೋಗ್ತಾರ ಅವ್ರು, ಇರಲ್ರಿ ಮನ್ಯಾಗ. ಅದಕ್ಕೆ ಇವತ್ತು ಹರ ರೀ. ಮತ್ತು ಬೆಳಗ್ಗೆ ಒಂದು ದೇವ್ರಿಗೆ ಹೋಗಿ ಬಂದಿದ್ನಲ್ರಿ, ಬಂದು ಒಂದು ಸ್ವಲ್ಪ ಕೆಲಸ ಕೆಲಸ ಮಾಡಿ ಮಕ್ಕೊಂಡಿದ್ದೆವು. ಇವಾಗ ಪೂಜೆ ಮಾಡ್ಲತ್ತೀನಿ ನೋಡ್ರಿ. ಹೆಂಗೆಲ್ಲ ಮಾಡ್ತೀನಿ ನಾನು ಮಹಾರಾಷ್ಟ್ರ ಸ್ಟೈಲ್. ಅವರು ವಟಪೂರ್ಣಕ್ಕೆ ಮಾಡ್ತಾರೆ ಇಲ್ಲಿ ಮಹಾರಾಷ್ಟ್ರ ಒಳಗೆ ಪೂಜಾದು.
ನಾ ಕರ್ನಾಟಕದ ಸ್ಟೈಲೇ ಮಾಡ್ತಿರ್ತೀನಿ ರೀ ಭೀಮನ ಅಮಾವಾಸ್ಯೆ. ನಂಗೆ ಇಲ್ಲಿ ಜಾಸ್ತಿ ಗೊತ್ತಿಲ್ಲ, ನಂಗೆ ಅಲ್ಲಿದೆ ಗೊತ್ತು. ಅದಕ್ಕೆ ನಾನು ಕರ್ನಾಟಕದಾಗ ಭೀಮನ ಅಮಾವಾಸ್ಯೆಗೆ ಗಂಡನ ಪೂಜೆ ಮಾಡ್ತಿರ್ತಾರೆ. ಅದಕ್ಕೆ ನಾನು ಇವತ್ತು ಮಾಡ್ಲಕತ್ತೀನಿ ರೀ. ಬರ್ರಿ, ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಜಮಾನ್ರು ನೋಡ್ರಿ, ವೈಟ್ ಕಲರ್ ಹಾಕೊಂಡ್ರೆ, ವೈಟ್ ಕಲರ್ ಲುಂಗಿ ಇಲ್ರಿ ಅವ್ರಿಗೆ ಹಾಕೊಳಕ್ಕೆ. ಯಾಕಂದ್ರೆ ಅದ ರೀ, ಬಟ್ ಎಲ್ಲಿ ಹುಡ್ಕ್ಯಾಡ್ಕೊ ಕುಂದರ್ಲಿ, ಜಾಸ್ತಿ ಅವ್ರು ಉಟ್ಕೊಳ್ಳಲ್ಲಲ್ರಿ. ಇದು ಕಾಳ ಕಲರ್ ಲುಂಗಿ ಹಾಕೊಂಡಾರಿ. ಇವಾಗ ಪೂಜೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್ ಈಗ.
ಚಾಕು ಕತ್ರಿ. ಅರೆ ಬಾಬಾ, ಪಪ್ಪ ಪಪ್ಪಿ ಪಪ್ಪಿ ಪಪ್ಪಿ
ಓ ನನ್ನ ಬಂಗಾರಿ.
ಅಪ್ಪ, ಮಮ್ಮಿ, ಇದು ಹಂಗೆ ಕಂಟು
ಬಿಡು, ಸ್ಟೋರೇಜ್.
ಬಿಡ್ಲಿ.
ಮೊಬೈಲ್ ಕಡೆ ಕಡೆ ಮೊಬೈಲ್ ಸಾಕಿ ಮೊಬೈಲ್.
ರೋಡ್ ಮೇಲೆ ಬಿಕಾಟು, ರೋಡ್ ಮೇಲೆ, ರೋಡ್ ಮೇಲೆ ಬಿಕಾಟು, ರೋಡ್ ಮೇಲೆ ಮೊಬೈಲ್.
ಇದಕ್ಕೆ ಏನು ದೊಡ್ಡ ಕೈ ಕಟ್ತಾರೆ? ಕಂಕಣ ತರ ಇದಕ್ಕೆ. ನದಿ ಒಳಗೆ ಕಟ್ಕೋತಾರೆ ನೋಡಿ, ಅಲ್ಲೇ ಗಂಟ. ನೋಡ್ರಿ ಫ್ರೆಂಡ್ಸ್, ಲಕ್ಷ್ಮೀ ನಂದಿ ಮದ್ವಿ ಮಾಡ್ಲಾಗತ್ತಾಳ. ನನ್ನ ಮದ್ವೆಗೆ ನೀವು ಯಾರು ಬಂದಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ, ಅದ್ರ ಲೈವ್ನಾಗ ನೋಡ್ರಿ. ಲಕ್ಷ್ಮಿ ಜೊತೆ ಮದ್ವಿ ಮಾಡ್ಕೊಳಕತ್ತೀರಿ.
ಉಣ ಕೈ ಅದಾವ.
ಬರ್ತೀವಿ ಕಟ್ಟಿನ. ಸರಿ.
ಪಹಲಾ ನಶಾ.
ಸರಿ ಅಜ್ಜಿ, ನೀಲಿ ಸರಿ.
ಪಹಲಾ ಖುಮಾರ್, ನಯಾ ಇಂತಜಾರ್.
ಪೂರ ಹಂಗ ಖುಷಿ ಆಗ್ತದ್ರಿ, ಅಪರೂಪಕ್ಕೆ ಇರ್ತಾರ ಅವರು.
ಸರಿ, ಗೊತ್ತುಕೋರಿ ನೆತ್ತಿ ಮೇಲೆ.
ಬಾಯ್.
ಸರಿ, ಗೊತ್ಕೊಂಡು ಮಾಡಬೇಕು.
ಅಯ್ಯಯ್ಯೋ.
ಲಕ್ಷ್ಮಿ ಯಾಕೆ ಕಾಣ್ತಿರ್ತಾಳೆ ಹೇಳ್ರಿ, ಶರಣ ಹಾಕೊಂಡು.
ಚಂದ ಕಾಣಲಾಗಿಂದ.
ಅಪ್ಪನ ಪೂಜೆ ಮಾಡ್ತಾಳ ಮಮ್ಮಿ.
ತುಂಬ ಮತ್ತ.
ನಮ್ಮ ಲಕ್ಷ್ಮಿ ಒಳ್ಳೇದಿಡಪ್ಪ ದೇವ್ರೆ, ಹಿಂಗೆ ನಮ್ಮ ಜೋಡಿ ಚೆನ್ನಾಗಿರ್ಲಿ ಅಂತ ದೇವ್ರಿಗೆ ಕೇಳ್ಕೊತೀನಿ ನಾನು. ಎಲ್ಲಿ?
ಬಿಟ್ಟು ಬಿಟ್ಟಮ್ಮ ತಲೆ ಮ್ಯಾಗ ಬಿಟ್ಟು ಕೈ ಬಿಟ್ಟು ಪಪ್ಪ ಕೈ ಬಿಟ್ಟು ಕತ್ತು ಮಮ್ಮಿ.
ಇತ್ತಲ್ರಿ.
ಫ್ರೆಂಡ್ಸ್, ನಾ ಇಟ್ಟು ಎದಕ್ಕೆ ಬಗ್ಗಿದಂದ್ರೆ ಮೊಬೈಲ್ನಾಗ ಕವರ್ ಆಗಲಾಗಿದೆ ನಾನು, ಅದಕ್ಕೆ ಬಗ್ಗಿದ್ರು ನೋಡ್ರಿ. ನನ್ನ ಕಷ್ಟ ನನಗೆ.
ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ರಿ ಫ್ರೆಂಡ್ಸ.
ಅದಕ್ಕೆ ನೋಡ್ರಿ, ಕ್ಯಾಮೆರಾ ಒಳಗೆ ಅಡ್ಜಸ್ಟ್ ಆಗ್ಲಕತ್ತೀನಿ ನಾನು. ನೀವು ಕೂಡ ಲೈಫ್ನಾಗೆ ಹೀಗೆ ಅಡ್ಜಸ್ಟ್ ಹಾಕೋತು ಲೈಫ್ ಚೆನ್ನಾಗಿ ಓಡಿಸ್ಲಿ ಅಂತ ಕೇಳ್ರಿ ದೇವ್ರಿಗೆ.
ಗಾಳಿ ಒಂದು ಹೊಂಟದ್ರಿ.
ಗಾಳಿ ನಿಂದ್ರು, ಯಾರ ಪೂಜೆ ಮಾಡತಕ್ಕ ನಿಂದ್ರು ನಿಂದ್ರು ಗಾಳಿ ದೇವಾ.
ಮಮ್ಮಿ
ಪೂಜೆ ಮಾಡ್ತೀನಿ ರೀ. ಯಾರ ದೃಷ್ಟಿನ ಬೀಳ್ಬಾರ್ದು ನಮ್ಮ ಯಜಮಾನ್ರಿಗೆ.
ಪೂಜೆ ಮಾಡೋಣ.
ಗಾಳಿ ಹೊಂಟದ್ರಿ ಇಲ್ಲಿ. ಬಾಕಿ ಮುಚ್ಚಪ್ಲೇನೆ ಇಲ್ಲ, ಯಾಕಂದ್ರೆ ದುಕಾನ್ ಅದಲ್ರಿ.
ಎಣ್ಣೆ ಹಚ್ಚಿ.
ಎಣ್ಣೆ ಹಚ್ಬೇಕಲ್ರಿ.
ಹಚ್ಚಿ ಗಿಚ್ಚಿ ಅಂದ.
ಇಲ್ರಿ.
ಅಚ್ಚು ಅಚ್ಚು ಬಿಚ್ಚಿಲ್ಲ.
ದೇವ್ರ ಆರೋಗ್ಯ ಆಯಸ್ಸೆಲ್ಲ ಕೊಟ್ಟು ಕಾಪಾಡಲಿ, ನನಗಿಂತ ಜಾಸ್ತಿ ಆರೋಗ್ಯ ಕೊಡ್ಲಿ ನಮ್ಮ ಯಜಮಾನ್ರಿಗೆ, ಆಯಸ್ ಕೊಡ್ಲಿ.
ನಮ್ಮ ಲಕ್ಷಿಗೂ 100 ವರ್ಷ ಬ್ಯಾಡ್ರಿ, 200 ವರ್ಷ ಬದುಕಬೇಕು. ಅಂದ್ರೆ ನಾನು 300 ವರ್ಷ ಬದುಕಬೇಕೇನು?
ಮಮ್ಮಿ ಪಟಾಕ.
ಕೈಯಾಗ ಹಿಡಿದಿರ್ತ ಹಂಗೆ ಅರ್ಧ ನಾ ತಿನ್ನಿಸ್ತೀನಿ. ಲೈಕ್ ಕೊಡ್ರಿ, ಕಮೆಂಟ್ ಕೊಡ್ರಿ, ಶೇರ್ ಮಾಡ್ರಿ.
ಸಾಕನಲ್ಲ.
ಮಾತಾಡ್ರಿ.
मेरे सामने वाले खिड़की में एक चांद का टुकड़ा रहता है, अफसोस है वो मेरे घर में है।
ಯಾರು ಬಾಬರಿ ಚಟ್ನಿಗೆ ಬಾ, ಚಟ್ನಿಗೆ ಚಟ್ನಿಗೆ ಬಾ.
ಫ್ರೆಂಡ್ಸ್ ನೋಡ್ರಿ, ಇವತ್ತು ಸ್ಪೆಷಲ್ ಹುಗ್ಗಿ ಮಾಡ್ಲತ್ತೀನಿ ಇವತ್ತ. ಭೀಮನ ವರ್ಷ ಇದ್ದಿದ್ರಂದ್ರ ಅದ್ರಾಗ ಯಜಮಾನ್ರ ಅಪರೂಪಕ್ಕೆ ಮನ್ಯಾಗ ಅರಲ್ರಿ, ಅದಕ್ಕೆ ಹುಗ್ಗಿ ಮಾಡ್ಲತ್ತೀನಿ ರೀ.
ಚಟ್ನಿ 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 ಸಾಂಬಾರ್ ಸಾಂಬಾರ್ ಸಾಂಬಾರ್.
ಹೋಳಿಗೆ ಮಾಡೋದಾಗ್ಲಿಲ್ರಿ. ದಮ್ ನೀನು ಮಾತು ಮಾಡ್ತೀನಿ.
ಪಪ್ಪ ಪಪ್ಪ
ಮಾತಾಡ್ ವಿಜ್ಜಿ. ಹಾಯ್ ಫ್ರೆಂಡ್ಸನು, ಹಾಯ್ ಫ್ರೆಂಡ್ಸನು, ಮಾತಾಡ. ಹೊಡಿ ಹೊಡಿ ಹೊಡಿತೇವ್ರಿಗೆ.
ಹಾ,
ಅವ್ರು ಹೊಡಿತಾರ ನಿನಗೆ,
ನಾ ಹೊಡಿತ ಕಟ್ತೀನಿ.
ಅವ್ರು ಹೊಡಿತಾರ ನಿನಗೆ.
ಸತ ಸತ ಹೊಡಿತ.
ಯಾರಿಗೆ ಹೊಡಿತಿ?
ಟೈಟಲ್ ಬರೋಬರ್ ಹಾಕಿಲ್ಲ.
ಯಾಕ್ರಿ?
ವಿಡಿಯೋ
ರೀ. ಫ್ರೆಂಡ್ಸ್, ಗರಂ ಗರಂ ಹುಗ್ಗಿ ಮಾಡಿ ನೋಡ್ರಿ. ಹಾಂ, ಆಯಿ ಮತ್ತೆ ಹೋಗಿ ಕೊಡ್ಲತ್ತೀನಿ, ಯಾಕಂದ್ರೆ ಅವ್ರು ನಾನು 2-3 ದಿನ ಊರಿಗೆ ಹೋಗಿದ್ನಲ್ರಿ, ಊಟಿ ನಡ್ಸಿನ ಬಟ್ಟೆ ಬಂದಿತ್ತು. ಇವಾಗ ಒಂದು ಸ್ವಲ್ಪ ಹುಗ್ಗಿ ಮಾಡಿ ಹುಗ್ಗಿ ಕೊಡ್ಲತ್ತೀನಿ ರೀ. ಈಗ ಮಕ್ಕೊಂಡ್ರ ಅಜ್ಜಿ? ಈಗ
ಕೆಳಗಿಟ್ಟು.
ಹುಗ್ಗಿ ಕೊಡು ಮತ್ತೆ. ಉಂಡಾರಿಲ್ಲ ಏನ್ರಿ?
ಉಣ್ಬೇಕು.
ಹ್ಞೂ, ಉಂಡಿಲ್ಲನಾ?
ಏನೇ ಇಲ್ಲ, ಏನೇ ಒಂದಿಲ್ಲ.
ಏನು ಮಾಡ್ರಿ ಉಳ್ಳಕ್ಕೆ ಸರಿಯಪ್ಪ?
ಹಾಂ.
ಏನು ಮಾಡ್ರಿ ಉಳ್ಳಕ್ಕ ಸರಿಯಪ್ಪ?
ಚಪಾತಿ, ಅನ್ನ.
ಹ್ಞೂ, ಬಾ.
ಬಾಜಿಕೆ ಇಲ್ಲಾನೆ.
ಓ, ನಾವು ಬಾಜಿ ಏನು ಮಾಡಿಲ್ಲ ಇವತ್ತು, ಅದೇ ಹುಗ್ಗಿ ಮಾಡೀನಿ. ಇನ್ನು ಮಾಡ್ಬೇಕು, ಬ್ಯಾಳಿ ಅದು ಮಾಡ್ಬೇಕು. ಇನ್ನ ಲೇಟ್ ಆಗ್ಯದ ಮಾಡ್ಲಕ್ಕ, ಅದಕ್ಕೆ ತಂದ್ಕೊಟ್ರಿ. ಆರನ ಕೊಡು ಮುತ್ಯಾಗ. ಬಾ ಅಜ್ಜಿ.
ಎಲ್ಲರಿ ಇಲ್ಲಿ ಕುಂಡ್ರ.
ಏ ಫ್ರೆಂಡ್ಸ್, ಕೇಳಿಸ್ಕೊಂಡ್ರಿ?
ಕೇಳಿಸ್ಕೊಂಡಿದ್ದೆ.
ಹುಗ್ಗಿ ಊಟ ಮಾಡಂ ಬರ್ರಿ ಫ್ರೆಂಡ್ಸ್. ಹುಡುಗರೆಲ್ಲ ಉಂಡ ಮುಕ್ಕೊಣ. ಇವ ಅವ್ರ ಅಜ್ಜಿ ಮನೆ ದೋಸೆ ತಿಲ್ಲಕತ್ತ ನೋಡ್ರಿ. ನಾನು ಬಿಟ್ಟು ಹುಗ್ಗಿ ತಿಲ್ಲತ್ತ ನೋಡ್ರಿ ಯಜಮಾನ್ರು.
ನಾಲ್ಕು ಬಿಡ್ತೀನೇನ್ರಿ, ನಿಮ್ಗೆ ಗೊತ್ತದ ಎಲ್ಲರಿಗೂ.
ಹ್ಞೂ, ಮಸ್ತ್ ಆಗದೆ.
ಹ್ಞೂ ಹ್ಞೂ.
ಭಾರಿ ಅದ್ರಿ ರುಚಿ. ಹಂಗೆ ಹುಗ್ಗಿ ಮಂದಿ ಮನೆ ದೋಸೆ ತಿಲ್ಲಕತ್ತಾನ್ರಿ. ಕರಿ ಉಳ್ಳಕವ್ರಿಗೆ.
ಬರೋಣ.
ಯಾಕ ಸಟ್ಕೊಂಡಿದಿ? ಇಡ್ತಾನ ವಾಲ್ ವಾಲ್ ಅಂದ ಅವ್ರ ಮನೆ ದೋಸೆ ಹಂಗೆ ತಿಲ್ಲಕತ್ತ ನೋಡ್ರಿ. ಅಂದ್ರೆ ನಮ್ಮ ಮನೆ ಹೋಗಲ್ಲನ್ರಿ ಊಟ ಏನಿಗೆ? ಅವ್ರ ಮನೆ ಮಸಾಲೆ ಪಪ್ಪು ಬೇಕ್ರಿ, ಚಾರು ಬೂವ ಬೇಕ್ರಿ.
ಅಲ್ಲೇ ಅಲ್ಲೇ ಒಯ್ದು ಬಿಟ್ಟು ಬರ ಮನೆಗೆ.
ಅವ್ರ ಮನೆಗೇರು.
ಎಷ್ಟ್ ಸಲ ಬರಿಬೇಕ್ರಿ ಅದು?
ಒಂದ್ಸಲ ಬರೀ ಏವ ಚಂದ ನೀಟಿಗೆ ಒಂದೇ ಸಲ ಬರ್ಸನು ಬರೀ ಅವನಿಗೆ.
ಒಂದ ಸಲ.
ಹಾಂ ವಿಜ್ಜಿ, ನಮ್ಮ ಮನ್ಯಾಗ ಊಟ ಇಷ್ಟ ಆಗಲ್ಲ ನಿಂಗ?
ದಹಾವೆಲ್ಲ ಬರಿ.
ಅವ್ರ ಮನೇದ ಊಟನೇ ಬೇಕು. ಅವ್ರು ಚಂದ ಮಾಡ್ತಾರ, ನಾ ಚಂದ ಮಾಡಲ್ಲ.
ಹಾ, ದಹಾವೆಲ್ಲ ಬರಿ ಅಂದಾರ. ದಹಾವೆಲ್ಲ
ಕ್ಯಾಮ್ರಾ ಬರ್ಸ್ಪಲ್ಲ.
ನನ್ ಜೊತೆ ಚಂದ ಮಾಡ.
ಎರಡು ಚಮಚ, ಅವ್ರಿಗೊಂದು ಚಮಚ, ನಂಗೊಂದು ಚಮಚ.
ನಿನಗ ಇಲ್ಲಿ ನಿಮಗ ಅಕ್ಕ ಇದು ಬರ್ದಿನ.
ನೋಡ್ರಿ ಐಡಿಯಾ ನೋಡ್ರಿ ಹೆಂಗದ,
ಇದು ಒಂದ್ ಬರಿ.
ಭಾರಿ ಅದೇನಂತಾರೆ ಐಡಿಯಾ.
ಇಲ್ಲಿ ಬರಿ.
ಇಬ್ರು ತಿಲ್ಲಕ್ ಮಸ್ತ್ ಮಾಡ್ರಿ ಐಡಿಯಾ.
ತೀನ್ ಬರಿ.
ಓಕೆ ರೀ ಫ್ರೆಂಡ್ಸ್, ಏನ ಕೆಲ್ಸಗಳು ಭಾಳ ಅವ. ಏನೋ ತೋರ್ಸಕತ್ತಾರ, ಏನಾಗ್ಯಾವ ಕಂಡಂಗ. ಯಾರ್ಯಾರ ತಲೆ ಅಂತಂದು ಹಾಕ್ತಾಳ ನಮ್ಮ ಪಿಲ್ಲು ಗೊತ್ತಿಲ್ಲ.
ಸಾಕು.
ಊಟ ಮಾಡ್ತೀವಿ ನಾವು. ನೀವೇನೇನು ಅಡುಗೆ ಮಾಡಿದ್ರಂತ ಕಮೆಂಟ್ ಹಾಕ್ರಿ ಇವತ್ತ.
ತಿಂತೀರಿ.
ನಾವಂತೂ ಹುಗ್ಗಿ ಮಾಡೀನಿ ಇವತ್ತ. ಮತ್ತು ಅವ್ರು ಕಟ್ರೊಟ್ಟಿ ಇದ್ದು ರೀ, ಮತ್ತು ಸಾಂಬಾರು ಮಾಡೀನಿ, ಸಾಕಷ್ಟೇ.
ಗಾಲಿ ಮನ್ಕೋ ಗಾಲಿ. ಗಾಲಿ. 10 ರೂಪಾಯಿ
10 ರೂಪಾಯಿ ಬರ್ತಾವನ್ರಿ ಅವು?
10 ರೂಪಾಯಿ ಸಲ ಕಳಿಸ್ತೇನೆ ನನ್ನ ಮಗಳಿಗೆ.
ಈಗ ಇಲ್ಲೇ ಇಟ್ಟಿನಲ್ರಿ ಎಣ್ಣೆ.
ಕರಿಯ.
ಇದೇ ಮಾಡೋದು.
ಇದೇನು ಅಪ್ಡೇಟ್ ಅಲ್ಲತ್ತದ, ಏನಲ್ಲತ್ತದ?
ಹ್ಞೂ ರೀ.
ಗೊತ್ತಾಗಲ್ಲ ತನ್ನ ಡಿಬ್ಬಿ ಇಂಥ ಜಾಕೆಟ್ ಇಟ್ಕೋಬೇಕಂತೇಳಿ.
ಜೇನ ತುಪ್ಪಿನಂತ ಮಾತ ನಿನ್ನದು, ನೆನೆಸಿ ನೆನೆಸಿ ಸತ್ತು ಹೋಗ್ಬೇಕು.
ಟೈಮ್ ನೋಡ್ರಿ ಫ್ರೆಂಡ್ಸ, 10 ಆಗ್ಯದ.
ಆ ಜೇನ ಒಳಗೆ ತುಪ್ಪಿಲ್ಲಂದ್ರೂ ನೆಕ್ಕಿ ನೆಕ್ಕಿ ತಿನ್ನಬೇಕು.
ನಿಮ್ಗೆ ತೋರಿಸ್ತೀನಿ ರೀ, ಟೈಮ 10 ಆಗ್ಯದ. ನಮ್ಮ ಮನೆ ನೋಡ್ರಿ ಈಗ ಅಲ್ಲಿದ್ದು ಅಲ್ಲೇ ಇಟ್ಟೀನಿ, ಇಲ್ಲಿದ್ದು ಇಲ್ಲೇ ಇಟ್ಟೀನಿ.
ಸೂಪರ್.
ಈಕಿನ ಕಾಲಾಗೆ ರೀ.
ಕಸ ನಾನೇ ಹೊಡೆದಿರಿ.
ಹ್ಞೂ, ನೀವು ಹೊಡಿತೀರಿ, ನಾ ಹಂಗೆ ಬಿದ್ದದ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಬಟ್ಟೆ ಎಲ್ಲ ತೆಗೆದು ಹಾಕಿ ನೋಡ್ರಿ ಒಂದು ಎರಡು ರಿಬ್ಬಿನ ಕಾಲಾಗ. ನಾಳೆ ಶಾಲೆ ಹೋಗೋದ, ರಿಬ್ಬಿನ ಹುಡ್ಕಾದ್ರ ಕಾಲಾಗ.
ಪಾರಗಳ್ದು ಸಾಮಾನು ಪಾರಗಳು ಇಡ್ಬೇಕು, ಏನು ಪೂರಿಗಳು ಇಡ್ಬೇಕು ಮನೆಂದು.
ಹೊರಗೆ ಇಡ್ಬೇಕ್ರಿ.
ಪೂರಿ ಅದು ನೀರು ಆ ಪಾರಗಳು.
ಊರಿಗೆ ಹೋಗಲ್ಲ, ಎಲ್ಲಿ ಇಟ್ಟಾಳ್ರಿ ಅದು? ಒಂದಿನ ಊರಿಗೆ ಹೋಗ್ಬಂದ್ರ.
ನೀ ಅದು ಕಸ ಹೊಡಿ ಸುಪ್ರಿ ನೋಡಿ, ಕಸ ಹೊಡ್ಯಲ್ಲ ಕಚರ ಗೊಳೆ ಮಾಡ್ತಾರ ನೋಡ್ರಿ.
ಹ್ಞೂ.
ಆ ಕಚರ ಗೊಳೆ ಮಾಡೋದು ಅಲ್ಲೇ ಒಂದ್ ಬಿದ್ದಿರ್ತ, ಇಲ್ಲೇ ಒಂದ್ ಬಿದ್ದಿರ್ತ. ನನಗೆ ಹೇಳ್ತಾಳ್ರಿ, ಸುಪ್ಲಿ ಎಲ್ಲದ್ರಿ, ಕಸ ಹೊಡೆ ಸುಪ್ಲಿ ಎಲ್ಲದ್ರಿ? ಸುಮ್ಮನೆ ಹುಡ್ಕಾಡ್ತಾಳ ಮನ್ಯಾಗ, ಆ ಮೂಲಿಗೊಮ್ಮೆ ಈ ಮೂಲಿಗೊಮ್ಮೆ. ನಮಗೆ ಹೇಳ್ತಾಳ ದೊಡ್ಡ ದೊಡ್ಡ ಮಾತುಗಳಲ್ಲಿ.
ಖರೇನ ಫ್ರೆಂಡ್ಸ್, ನೆನಪಿನ ಶಕ್ತಿ ಭಾಳ ಕಡಿಮೆ ಆಗ್ಬಿಟ್ಟದೆ. ಎಲ್ಲೆಲ್ಲಿ ಏನಿಟ್ಟು ಆ ಎಣ್ಣೆ ಆ ಕಡೆ ಸಿಗಲಾಗ್ಯದ್ರಿ ಈಗ.
ನೆನಪಿನ ಶಕ್ತಿ. ನನ್ನ ಹೆಂಡತಿ ಗಜನಿ ಆದಳು ಎಪ್ಪು, ನನ್ನ ಹೆಂಡತಿ ಗಜನಿ ಆಗ್ಯಾಳ. ಗಜನಿ ಟೂ ಗಜನಿ ತಿರುಗಿ ಬಂದ ಮನಿಗೆ. ಎಲ್ಲಾರು ನೋಡಕ್ರಿ.
ಕೆಲಸ ನೋಡಿ, ಟೈಮ್ 10 ಆಗ್ಯದ. ಅಕ್ಕಿಗೆ ಒಂದು ಸ್ವಲ್ಪ ತಲೆ ಹಿಕ್ಬೇಕು, ಮುಂಜಾನೆ ಆಗಲ್ಲ ಇವತ್ತು ಎಣ್ಣೆ ಹಚ್ಚನತ್ ನಾ ಅಂದ್ರೆ. ಇದೆಲ್ಲ ತಗೊಂಡು ಕೂತಿ ನೋಡ್ರಿ ಈಗ. ಯಾಡ್ರಿ
ಜೋನ ತುಟಿಯಾಗಿ ಜೇನ
ರಿಬ್ಬಿನ ಕಾಲಾಗ ಇಷ್ಟು ಮನೆಯೆಲ್ಲ ಗಬ ತಕೊಂಡು ಕೂತೀನಿ ರೀ.
ದ್ವಾಪರ ಮೋಡದ
ಇದೆಲ್ಲ ಟೈಮ್ 10 ಆಗ್ಯದ. ಎಲ್ಲೆಲ್ಲೆಲ್ಲ ಹುಡುಕ್ಯಾಡಿ ನೋಡ್ರಿ ಈಗ ನೀವೇ. ಅಲ್ಲಿ ಅಲ್ಲಿ ಎಲ್ಲ ಕಡೆ ಹುಡುಕ್ಯಾಡಿ ಎಲ್ಲ ತೆಗೆದ್ರಿ, ಎರಡು ರಿಬ್ಬಿನ ಸಿಗಲ್ಲಾಗ ನಮ್ಗೆ. ಈಗ ಅಕ್ಕಿ ತಲೆ ಇಕ್ತೀನಿ ರೀ, ತಲೆ ಇಕ್ಕಿ ಮನಗಿಸಿದೆಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ ಈಗ. ಯಾಕೆ ಕೇಳ್ತೀರಿ ನಮ್ಮ ಹಾಲತ್ ಇವತ್ತು ರಿಬ್ಬಿನ ಕಾಲಾಗ? ಬಾರಿ ಅವ್ ತಲೆ ಇಕ್ತೀನಿ ರಾಣಿ.
ಇದೇನು ಅಂತದ ಮತ್ತೆ ಚಿನ್ನಿದಪ್ಲೆ ಮತ್ತೆ
ಚಿತ್ರಾನ್ನ ಹಂಗ್ರಿ. ಫ್ರೆಂಡ್ಸ್, ಟೈಮ್ 11 ಆಗ್ಯದ ನೋಡ್ರಿ ಈಗ.
ಬಂದು ಕೇಳ್ತೀವಿ.
ಈಗ ಇದಿಷ್ಟೆಲ್ಲ ಬಟ್ಟೆ ಮಡ್ಚ್ಕೊಂಡೇನ್ರಿ. ಅದು ತೆಗ್ದಿದ್ನಲ್ರಿ ನಾ ಒಟ್ಟು ಗಬಾಳ. ಟೈಮ್ ಇಷ್ಟು 11 ಐತ್ರಿ. ನಂಗೆಲ್ಲ ಮಾಡ್ಲಕ್ಕೆ ಮಾಡ ತಿಕ್ಕದ್ರಿ ಅಷ್ಟು ಬಟ್ಟೆದು ಪರ್ಗೊಳ್ದು ರೀ. ಹೊತ್ತು ಮಣಿಗೆ ಮೈ ತೊಗೊಂಡಿರೋರು ಮೈಯೆಲ್ಲ ಗಾಣಗಿತ್ತ ಪಾಪ ಮೈ ತೊಳೆದಿದ್ರು. ಮತ್ತು ನಂಗೆ ಮುಂಜಾನೆ ಆಗಲ್ಲ ಅಂತ ಹೇಳಕ್ಕೆ ಅವ್ನು ಹಂಗೆ ಹಿಂಡಿ ಹಾಕ್ಬಿಟ್ರಿ. ಈಗ ಮುಂಜಾನೆ ಜಲ್ದಿ ಕೆಲ್ಸಕ್ಕೆ ಹೋಗೋದಾರ ನಂಗೆ. ಅದಕ್ಕಾಗಿ ನಾ ಬಾಂಡೆನೇ ತಿಕ್ಕೋದಿಲ್ಲ, ಬಾಂಡೆ ತಿಕ್ತಿದ್ದಿಲ್ಲ, ಮುಂಜಾನೆ ತಿಕ್ತಿದ್ದ. ಅದಕ್ಕಾಗೇ ಈಗ ಬಾಂಡೆ ತಿಕ್ಕಿನ್ರಿ. ಇದ್ರ ಸ್ವಚ್ಛ ಇಲ್ಲೆಲ್ಲ ಅಂದ್ರೆ ಎಲ್ಲ ತೆಗೆದಾಕಿದ್ನಲ್ರಿ, ಒಟ್ಟು ಮಡ್ಚಿಟ್ಟೀನಿ ರೀ. ಇವ್ರು ಮನ್ಕೊಂಡಾರ ನೋಡ್ರಿ. ಪತಿದೇವ ಪತಿದೇವ Reels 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 ಮಾಡಕತ್ತಾರ ನೋಡ್ರಿ. ಏ ಮುಂಜಾನೆ ಚಂತಾನ ರೀಲ್ಸೇ ಹುಚ್ಚಿಡ್ಬಿಟ್ಟದ್ರಿ. ಇಲ್ಲಿದೆಲ್ಲ ತೆಗ್ದನ್ರಿ, ನಾ ಸೈಕಲ್ ಇಡ್ಬೇಕ್ರಿ ಒಳಗೆ. ಇಷ್ಟೆಲ್ಲ ಕಿಚನ್ ಒರ್ಸ್ಕೊಂಡೇನ್ರಿ. ಇಷ್ಟ ತನಕ ಮಾಡಿ ನೋಡ್ರಿ ಫ್ರೆಂಡ್ಸ್, ಕಿಚನ್ ಒಟ್ಟು ಒರೆಸ್ಕೊಂಡು ಕಿವ್ಯಾಗ ಒಂದು ಸ್ವಲ್ಪ ಎಣ್ಣೆ, ಹಳ್ಳಿ ಏನಂತಾರೆ ಎಣ್ಣೆ ಹಾಕೇನಿ. ಹುಡುಗರು ಕಿವ್ಯಾಗ ಕಿವಿ ಗುಳ್ಗುಳು ಮಾಡತ್ತಿತ್ತಂತ, ಅದಕ್ಕೆ ಹೊಸ ಮಂದಿಗೆ ಒಂದು ಜರ ಕಾಸು ಕಿವ್ಯಾಗ ಎಣ್ಣೆ ಹಾಕೀನಿ. ಇವಾಗ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಯಜಮಾನ್ರು ಬರ್ರಿ, ರೀಲ್ಸ್ ಮಾಡಕತ್ತಾರ ನೋಡ್ರಿ. ಬರ್ರಿ ಸೈಕಲ್ ರೀ, ಸೈಕಲ್ ತೊಗೊಂಬರ್ರಿ ಒಳಗೆ. ಹಾಂ ರೀ, ಟೈಟಲ್ ಹಾಕ್ಲಿಕತ್ತಾರ ಏನೋ ರೀಲ್ಸ್ ಮಾಡಿ. ಸೈಕಲ್ ತೊಗೊಂಬರ್ರಿ, ದುಕಾನ್ ಬಂದ್ ಮಾಡಿ.
Impossible is possible thinking.
ಒಂದು ಗಂಟೆ ಮಾಡಿ ನೋಡ್ರಿ ಫ್ರೆಂಡ್ಸ್ ಇಷ್ಟ ತನಕ ಕೆಲಸ. ಇದು ಕೂದಲು ಕಟ್ಕೋತೀನಿ, ಕುಲ್ಲ ಬಿಟ್ಟು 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 ಹೋಗ್ಬಿಟ್ಟ ಕೂದಲು. ಹಾಂ, ದಕ್ಕಸ್ಕೊಂಡು ಹೋಗ್ತಾರೆ ಪಾಪ. ಮತ್ತೆ ಏನು ಸೈಕಲ್ ತೊಗೊಂಡು.
ಹಾಕಿನಿ ಸುತ್ತ ನನಗ ನೀ ಬೇಕಂತ.
ಏನು ಹಾಡು ಹಾಡ್ಲಕತ್ತೀರಿ ಅವು?
ಗೆಳತಿ ನಾನು ಸೋತೋಗಿನಿ.
ಸೈಕಲ್ ತಂದು ಇಟ್ಟರು ನೋಡ್ರಪ್ಪ. ನಾನು ದುಕಾನ್ ಮುಚ್ಚಿನಿ ಈಗ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತೀರಿ ಫ್ರೆಂಡ್ಸ? ನಾವು ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ವಿ ಯಜಮಾನ್ರಿಗೆ. ಯಾಕಂದ್ರೆ ಭಾಳ ಜಾಸ್ತಿ ಮಾಡಲ್ರಿ ನಾ ಪೂಜಾ. ಟ್ರಿಪ್ಗೆ ಹೋಗ್ತಿರ್ತಾರಲ್ರಿ, ಇರಲ್ಲ. ಇದೇ ಸಲನೇ ಇದ್ದರು ಯಾವಾಗ ಇರ್ತಾರೆ ಅವಾಗ ಅಷ್ಟೇ ಮಾಡ್ತೀನಿಲ್ಲ, ಮಾಡ್ಲಿಕ್ಕೆ ಹೋಗಲ್ಲ.
ಅಲ್ಲ, ಅವ್ರು ನಮ್ಮ ಕೈಯಾಗ ಯಾವಾಗ ಸಿಗಲ್ಲ.
ಹಾಂ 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 ಹಾಂ
ಇದೇ ಫಸ್ಟ್ ಟೈಮ್ ಸಿಕ್ಕಾರ. ಚಲೋ ಹಿಂಡಿದ ಪೂಜೆ ಮಾಡಿ.
ಹ್ಞೂ, ಚಂದ ಹಿಂಡಿದ್ರಿ. ಅಯ್ಯೋ ದೇವ್ರೇ, ಅದಕ್ಕೆ ಹೆಂಗೆ ಅನಿಸ್ತ್ರಿ? ನಾವು ದೇವ್ರಿಗೆ ಬಂದಿದ್ದು ಬೆಳಗ್ಗೆ ಎಲ್ಲ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ಎಲ್ಲಿ ಹೋದ್ರಿ ಯಜಮಾನ್ರೇ? ಯಜಮಾನ್ರು ಹೋದ್ರು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೆ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಳಾಗ ಸಿಗಂಬ್ರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್. ಎಲ್ಲರೂ ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಫಂಕ್ಷನ್ ವಿಡಿಯೋ ಅಂತೂ ಭಾಳ ಜನ ನೋಡಿ ಸಪೋರ್ಟ್ ಮಾಡೀರಿ, ಭಾಳ ಜನ ಕಮೆಂಟ್ ಹಾಕಿರಿ, ಹಾಗೆ ಖುಷಿನೂ ಪಟ್ಟಿರಿ. ಇದೇ ರೀತಿ ಮುಂದೆ ಬರೋ ವಿಡಿಯೋಗಳೆಲ್ಲ ನೋಡಿ ಸಪೋರ್ಟ್ ಮಾಡಿರಿ friends. Bye friends, good night ಎಲ್ಲರಿಗೂ. ಜೈ ಶ್ರೀರಾಮ್, ರಾಧೆ ರಾಧೆ.